ಈ ತಲೆ ಮಾಂಸ ಸಾಂಬಾರಿಗೆ ಏನೆಲ್ಲ ಬೇಕು ಅಂತ ಅಂದರೆ, ನಾನೊಂದೇ ಒಂದು ಸ್ವಲ್ಪ ಒಂದೇ ಟೈಮ್ ಮಾಡ್ತಿರೋದಲ್ವ, ಹಾಗಾಗಿ ಒಂದು ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ, ಒಂದು 4 ಕಾಳು ಮೆಣಸು ತೊಗೊಂಡಿದ್ದೀನಿ, 1 ಇಂಚು 2 ಇಂಚು ಚಕ್ಕೆ ತೊಗೊಂಡಿದ್ದೀನಿ, ಒಂದೆರಡು ಲವಂಗ ತೊಗೊಂಡಿದ್ದೀನಿ, 1 ಟೇಬಲ್ ಸ್ಪೂನ್ ಅರಿಶಿನ ಪೌಡರು, ಹಾಗೆ ಒಂದು 3 ಈರುಳ್ಳಿ ಗೆಡ್ಡೆ ತೊಗೊಂಡಿದ್ದೀನಿ, ಹಾಗೆ ಇದು ಒಂದು 3 ಬೆಳ್ಳುಳ್ಳಿನೇ ಇದೆ ಅಂದ್ಕೊಳ್ಳಿ, ಹಾಗೆ 3 ಇಂಚು ಶುಂಠಿ ತೊಗೊಂಡಿದ್ದೀನಿ. ಇಷ್ಟು ಒಂದು ಖಾರಕ್ಕಾದರೆ, ಇನ್ನು ಎರಡನೇ ಖಾರಕ್ಕೆ ಖಾರದ ಪುಡಿ ಅಷ್ಟೇ, ಖಾರದ ಪುಡಿ ಸಾಂಬಾರು ಪುಡಿ. ಇದನ್ನು ಸ್ವಲ್ಪ ರುಬ್ಬಬೇಕು. ನಾವು ಯಾವ ಥರನಾದರೂ ನೀರು ಹಾಕ್ಕೊಂಡಾದ್ರೂ ಕಲಸಿ ಹಾಕ್ಬೋದು, ಇಲ್ಲಾಂದರೆ ರುಬ್ಬಾದರೂ ಹಾಕ್ಬೋದು. ನಾನು ಮನೇಲೇ ಹೋಮ್ ಮೇಡ್ ಮಾಡಿರೋದು ಖಾರದ ಪುಡಿ ಮತ್ತು ಸಾಂಬಾರು ಪುಡಿ. ಇದು ಕಾಯಿ ಒಂದು ಫುಲ್ ಕಾಯಿ ತೊಗೊಂಡಿದ್ದೀನಿ, ಒಂದು ಕಾಯಿ ಫುಲ್ ಕಾಯಿ ತುರಿದಿಟ್ಕೊಂಡಿದ್ದೀನಿ. ಇದಕ್ಕೆ ಬಿಳಿ ಎಳ್ಳು ಸ್ವಲ್ಪ ಹಾಕೋತೀನಿ, ಅಂದರೆ ಒಂದೇ ಒಂದು ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ ಬಿಳಿ ಎಳ್ಳನ್ನ. ಹಾಕೊಂಡ್ರೆ ಗೊತ್ತಾಗ್ತಿಲ್ಲ, ಹಾಕ್ಕೊಂಡಿದ್ದೀನಿ 1 ಟೇಬಲ್ ಸ್ಪೂನ್ ಬಿಳಿ ಎಳ್ಳನ್ನ, ತೋರಿಸ್ತೀನಿ ಆಮೇಲೆ. ಇದನ್ನು ಚೆನ್ನಾಗಿ ನೀಟಾಗಿ ವಾಶ್ ಮಾಡಿ ಬಿಸಿನೀರಲ್ಲೂ ಆಮೇಲೆ ಮಾಮೂಲಿ ತಣ್ಣೀರಲ್ಲೂ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಇದನ್ನು ನೀಟಾಗಿ ವಾಶ್ ಮಾಡಿಲ್ಲ ಅಂದರೆ ಲೋಳ್ಪೆ ಲೋಳ್ಪೆ ಬರುತ್ತೆ, ಚೆನ್ನಾಗಿ ಆಗಲ್ಲ ಅಷ್ಟೊಂದು. ಇದು ವಾಶ್ ಮಾಡೋದ್ರ ಮೇಲೇ ಸಾಂಬಾರು ಚೆನ್ನಾಗಾಗೋದು. ಇಲ್ಲಾಂದರೆ ಒನ್ ಟೈಮ್ ಚೆನ್ನಾಗಿರುತ್ತೆ, ನೆಕ್ಸ್ಟ್ ಟೈಮ್ ತಿನ್ನಬೇಕು ಅಂದರೆ ಲೋಳ್ಪೆ ಥರ ಆಗಿರುತ್ತೆ, ಸಾಂಬಾರಷ್ಟು ಟೇಸ್ಟು ಚೆನ್ನಾಗಿ ಆಗಲ್ಲ. ಚೆನ್ನಾಗಿ ತೊಳ್ಕೊಬೇಕು. ಹಾಗೆ ಬ್ರೈನು ತೊಗೊಬಂದಿದ್ದಾರೆ, ಒಂದು ತಲೆದಲ್ವ ಫುಲ್ಲು ಬ್ರೈನು ಕೊಡ್ತಾರೆ. ಇದನ್ನು ಯಾವ ಥರ ಮಾಡ್ತೀನಿ ಅಂತ ಇವಾಗ ತೋರಿಸ್ಕೊಡ್ತೀನಿ. ಇವಾಗ ಸ್ಟಾರ್ಟ್ ಮಾಡೋಣ ಯಾವ ಥರ ಮಾಡೋದು ಅಂತ. ಮೊದಲು ಇದನ್ನೆಲ್ಲ ರುಬ್ಬಿಸ್ಕೊಂಬಿಡೋಣ. ಕೊತ್ತಂಬರಿ ಮತ್ತು ಚಕ್ಕೆ, ಲವಂಗ, ಶುಂಠಿ ಮತ್ತು ಬೆಳ್ಳುಳ್ಳಿ, ಈರುಳ್ಳಿ ಇವು ಮೂರನ್ನೂ ರುಬ್ಬಿಸ್ಕೊಂಡು ಫಸ್ಟ್ ಒಗ್ಗರಣೆ ಮಾಡ್ಕೊಂಬಿಡೋಣ ಸಾಂಬಾರಿಗೆ. ಚೆನ್ನಾಗಿ ಬೇಯಬೇಕು ಇದು. ಕುಕ್ಕರಲ್ಲಿ ಮಾಡಿದ್ರೆ ಚೆನ್ನಾಗಿ ಆಗುತ್ತೆ, ಕುಕ್ಕರಲ್ಲಿ ಜಾಸ್ತಿ ಉಕ್ಕುತ್ತೆ ಅಂತ ನಾನು ಇಡ್ಲಿ ಕುಕ್ಕರಲ್ಲಿ ಬರುತ್ತಲ್ಲ, ಅಂದರೆ ಉಕ್ಕಲ್ಲ ಅದು ಇಡ್ಲಿ ಕುಕ್ಕರು, ವಿಷಲ್ಲು ಜಾಸ್ತಿ ಆದಾಗ ಅದೇ ಬಿಟ್ಕೊಂಡ್ಬಿಡುತ್ತೆ ಏರ್ನ ಅಂತ ಕುಕ್ಕರಲ್ಲಿ ಮಾಡ್ತಿದ್ದೀನಿ. ಇವಾಗ ಈರುಳ್ಳಿಲೇ ನೀರು ಅಂಶ ಜಾಸ್ತಿ ಇರೋದ್ರಿಂದ ಸ್ವಲ್ಪ ನೀರು ಹಾಕ್ಕೊಳ್ಳೋಣ ಅಷ್ಟೇ, ಜಾಸ್ತಿ ಏನು ಬೇಡ. ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಕುಕ್ಕರ್ದು ಬೆಲ್ಟೆ ಕಿತ್ತಾಕ್ಬಿಟ್ಟಿದ್ದೇನೆ ಇಡ್ಲಿ ಕುಕ್ಕರ್ದು, ಹಾಗಾಗಿ ಮಾಮೂಲಿ ನಾರ್ಮಲ್ ಕುಕ್ಕರಲ್ಲೇ ಮಾಡ್ಕೊತಿದ್ದೀನಿ. ನಿಮ್ಮನೆ ಇದ್ದರೆ ಇಡ್ಲಿ ಕುಕ್ಕರಲ್ಲೇ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಅಂದರೆ ಉಕ್ಕಲ್ಲ, ಅದ್ರದ್ದು ಎಣ್ಣೆ ಅಂಶ ಎಲ್ಲ ಹೊರಗಡೆ ಹೋಗಲ್ಲ. ನಾನಿವಾಗ ಕುಕ್ಕರ್ ವಿಷಲ್ ಹಾಕಲ್ಲ, ಸ್ವಲ್ಪ ಒಗ್ಗರಣೆ ಮಾಡಿದ ತಕ್ಷಣ ಸ್ವಲ್ಪ ಹಾಕ್ಬಿಟ್ಟು ಹಾಗೆ ಇಳಿಸ್ಕೊತೀನಿ. ಒಂದೇ ಒಂದು ಟೇಬಲ್ ಸ್ಪೂನ್ ಆಯಿಲ್ ಬಿಡೋಣ. ನಿಮ್ಮನೆ ಯಾವುದಿದೆ ಅದನ್ನೇ ಬಿಡಿ.
ಮಕ್ಕಳಿರೋ ಮನೇಲಿ ಈ ಥರ ಎಲ್ಲ ಮಾಡೋದು ಕಾಮನ್ನು, ಅಡ್ಜಸ್ಟ್ ನಾವೇ ಆಗಬೇಕು ಮಕ್ಕಳಿಗೆ, ಮಕ್ಳು ಯಾವತ್ತೂ ಆಗಲ್ಲ. ಇವಾಗ ಎಣ್ಣೆ ಕಾದ ತಕ್ಷಣ ಈರುಳ್ಳಿ ಖಾರ ಹಾಕ್ಬಿಡೋಣ. ಈರುಳ್ಳಿ ಖಾರ ಏನಕ್ಕೆ ಫಸ್ಟ್ ಹಾಕ್ತೆ ಅಂತ ಅಂದರೆ ಅದು ತಲೆಕಾಲು ಮಾಂಸ ಫಸ್ಟ್ ಹಾಕಿದ ತಕ್ಷಣ ನೀರು ಬಿಟ್ಕೊಳುತ್ತೆ. ಆಗ ಈರುಳ್ಳಿ ಖಾರ ಹಾಕಿದ್ರೆ ಈರುಳ್ಳಿ ಖಾರದ್ದು ಫುಲ್ಲು ರಾ ಸ್ಮೆಲ್ ಹೋಗಲ್ಲ, ಅಷ್ಟು ಚೆನ್ನಾಗಿ ಆಗಲ್ಲ. ಇದು ಈಗ ಫಸ್ಟ್ ಹಾಕಿದ್ರೆ ಇದ್ರದ್ದು ಸ್ಮೆಲ್ಲೆಲ್ಲ ಹೋಗಿರುತ್ತೆ ಈರುಳ್ಳಿ ಖಾರ. ಆವಾಗ ಹಾಕಿದ್ರೆ ಈರುಳ್ಳಿ ಖಾರನೂ ಫ್ರೈ ಆಗುತ್ತೆ, ಹಾಗೆ ತಲೆಕಾಲು ಮಾಂಸಕ್ಕೂ ಈರುಳ್ಳಿ ಖಾರದ್ದು ಇದೆಲ್ಲ ಹಿಡ್ಕೊಳ್ಳುತ್ತೆ. ಮಕ್ಕಳೇ ಹಾಗೆ ನಾವೇನಾದರೂ ಒಂದು ಮಾಡೋಕ್ಕೆ ಹೋದರೆ ಅದ್ರಲ್ಲಿ ಏನಾದರೂ ಎಡವಟ್ಟು ಮಾಡೋದು ಜಾಸ್ತಿ. ನೆಕ್ಸ್ಟ್ ನಾನು ಪಾತ್ರೆಗೆ ಚೇಂಜ್ ಮಾಡ್ಕೋತೀನಿ ಸ್ವಲ್ಪ. ಇದೆಲ್ಲ ಬೆಂದಮೇಲೆ, ತಲೆಕಾಲು ಮಾಂಸ ಎಲ್ಲ ಬೆಂದಮೇಲೆ ನೆಕ್ಸ್ಟ್ ಪಾತ್ರೆಗೆಲ್ಲ ಚೇಂಜ್ ಮಾಡ್ಕೊತೀನಿ. ಇದು ಚೆನ್ನಾಗಿ ರಾ ಸ್ಮೆಲ್ ಹೋದರೆ ಚೆನ್ನಾಗಾಗುತ್ತೆ. ಅಂದರೆ ಮಟನ್ ಸಾಂಬಾರು ಯಾವ ಥರ ಮಾಡ್ತೀವಿ ಅದೇ ಮೆಥಡು. ಸ್ವಲ್ಪ ಅದಕ್ಕೆ ಮಟನ್ ಸಾಂಬಾರಲ್ಲಿ ಜಾಸ್ತಿ ಅಷ್ಟೇನು ಮೂಳೆ ಬರಲ್ಲ, ಇದ್ರಲ್ಲಿ ಜಾಸ್ತಿ ಮೂಳೆ ಬಿಟ್ಕೊಳುತ್ತೆ. ಚೆನ್ನಾಗಿ ಬೇಯಿಸಿದ್ರೆ ಮಕ್ಳಿಗೆ ಬೇರೆ ಕೊಡ್ಬೋದು, ಚೆನ್ನಾಗಾಗುತ್ತೆ. ಮಕ್ಕಳು ಆರಾಮಾಗಿ ತಿಂತಾರೆ. ತಿಂದ ತಕ್ಷಣ ಒಳಗಡೆ ಹೊಟ್ಟೋಗುತ್ತಲ್ಲ ಲೋಳ್ಪೆ ಥರ, ಹಾಗಾಗಿ ಚೆನ್ನಾಗಿ ತಿಂತಾರೆ ಮಕ್ಕಳು. ಆರಾಮಾಗಿ ಮಾಡಿಕೊಡಿ, ಮಕ್ಳಿಗೆಲ್ಲ ಒಳ್ಳೆ ಶಕ್ತಿ ಬರುತ್ತೆ ಇದರಿಂದ.
ಆಂಟಿ
ಮಧ್ಯ ಮಧ್ಯದಲ್ಲಿ ಮಗನ ತೋರಿಸ್ತೀರಾ ಅನ್ಕೊಂಬೇಡಿ. ಇಲ್ಲಿ ನೋಡಿ, ಇಲ್ಲಿ ಅವನೇನೋ ಹೇಳ್ತಿದ್ದಾನೆ, ಯಾರನ್ನೋ ಆಂಟಿ ಕರೀತಾ ಇದ್ದೀನಿ ಬರ್ತಿಲ್ಲ ಅಂತ. ಹೊರಗಡೆ ಕಿಟಕಿ ಇದೆ, ರೋಡಿಗಾಗೋ ಥರ, ಅಲ್ಲಿ ಯಾರನ್ನೇ ಯಾರಾದರೂ ಕರೆಯೋದು ಇವನು. ಮಕ್ಕಳಿಗೆ ಸಿಟಿಲಿ ಯಾರು ಆಟ ಆಡೋಕ್ಕಷ್ಟು ಸಿಗಲ್ಲ, ಹಳ್ಳಿಲಾದರೆ ಸಿಗ್ತಾರೆ, ಹೊರಗಡೆ ಎಲ್ಲ ಹೋಗ್ಬೋದು. ಇಲ್ಲಿ ಯಾವತ್ತೋ ಒಂದು ಸತಿ ಕರ್ಕೊಂಡು ಹೋಗ್ತೀವಿ, ವಾರಕ್ಕೆ 2-3 ಸತಿ ಕರ್ಕೊಂಡು ಹೋಗ್ತೀವಿ. ಉಪ್ಪು ಹಾಕೋಣ ಸ್ವಲ್ಪ, ಅದಕ್ಕೆ ಬೇಡ. ತಲೆಕಾಲು ಮಾಂಸ ಹಾಕ್ದಾಗ ಏನು ಬೇಡ, ಈರುಳ್ಳಿ ಖಾರಕ್ಕೆ ಹಾಕ್ತೀವಲ್ಲ, ಹಾಗಾಗಿ ಏನು ಬೇಡ. ಇವಾಗ ಸಾಕು. ಒಂದು 5 ನಿಮಿಷ ಹಿಂಗೆ ಕೈ ಆಡಿಸ್ಬಿಟ್ಟು ಇವಾಗ ಹಾಕೊಳ್ಳೋಣ. ರಾ ಸ್ಮೆಲ್ ಆಲೇ ಹೋಗಿದೆ, ನಾನು ಹೈ ಫ್ಲೇಮಲ್ಲಿ ಇಟ್ಟಿರೋದ್ರಿಂದ ರಾ ಸ್ಮೆಲ್ ಹೋಗ್ಬಿಟ್ಟಿತ್ತೆ. ಹಾಗಾಗಿ ಇವಾಗ ಒಂದೊಂದೇ ಒಂದೊಂದೇ ಹಾಕೊಳ್ಳೋಣ. ಈ ಮೆಥಡಲ್ಲಿ ಮಾಡಿ ನೋಡಿ, ನಿಮ್ಮನೆ ಇಷ್ಟಪಡ್ತಾರೆ ಅಂದ್ಕೊತೀನಿ. ನಿಮಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಚೆನ್ನಾಗಿ ತೊಳ್ಕೊಬೇಕು. ನಾನು ಒಂದು 2-3 ಸತಿನೇ ತೊಳೆದಿದ್ದೀನಿ ಚೆನ್ನಾಗಿ.
ಇದರಲ್ಲೇ ನೀರಿನಂಶ ಇರೋದ್ರಿಂದ ನೀರು ಬಿಟ್ಕೊಡುತ್ತೆ ತಲೆಕಾಲು ಮಾಂಸ. ಈಗ ಉಪ್ಪೆಲ್ಲ ಹಾಕಿದೀವಲ್ಲ, ಆಗಲೇ ಹಾಕ್ಲೂಬೋದು ಅಥವಾ ಇದು ಮಟನ್ ಹಾಕಿದಾಗಲೂ ಹಾಕ್ಬೋದು, ಏನಾಗಲ್ಲ. ಆಲ್ಮೋಸ್ಟ್ ನೀರು ಬಿಟ್ಕೊತೈತೆ. ಕಾಯಿ ಮತ್ತು ಗಸಗಸೆ ಮತ್ತು ಎಳ್ಳು, ಬಿಳಿ ಎಳ್ಳು ಹಾಕ್ಕೊಂಡಿದ್ದೀನಿ. ಇದ್ರೆ ಆಪ್ಷನಲ್ಲು, ಇಲ್ಲಾಂದರೆ ಇರೋದ್ರಲ್ಲೇ ಮಾಡಿ ಪರವಾಗಿಲ್ಲ, ಚೆನ್ನಾಗೇ ಬರುತ್ತೆ ಟೇಸ್ಟು. ನಾನೀಗ ಬಿಳಿ ಎಳ್ಳು ಹಾಕ್ಕೊಂಡಿದ್ದೀನಿ, ಗಸಗಸೆ ಅಷ್ಟು ಇರಲಿಲ್ಲ, ಸ್ವಲ್ಪನೇ ಸ್ವಲ್ಪ ಇತ್ತು, ಹಾಗಾಗಿ ತೋರಿಸ್ಲಿಲ್ಲ. ಬಿಳಿ ಎಳ್ಳು ಹಾಕ್ಕೊಂಡಿದ್ದೀನಿ 1 ಟೇಬಲ್ ಸ್ಪೂನು. ಈಗ 8 ವಿಷಲ್ ಕೂಗಿದ್ದು ಆಯಿತು, ಒಂದು ಸ್ವಲ್ಪ ಸುಮಾರು ಬೆಂದೈತೆ. ನಾನು ಖಾರದ ಪುಡಿದ ಹಾಕ್ಬಿಟ್ಟೆ ರುಬ್ಬಿಸ್ಬಿಟ್ಟು. ಖಾರದ ಪುಡಿಗೆ ಏನಿಲ್ಲ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ರುಬ್ಬಿ ಹಾಕಿದ್ದೀನಿ, ಅದಕ್ಕೆ ಏನು ಜಾಸ್ತಿ ಏನು ಹಾಕಿಲ್ಲ. ಖಾರದ ಪುಡಿ ಸಾಂಬಾರು ಪುಡಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಬಿ ಹಾಕಿದ್ದೀನಿ ಅಷ್ಟೇ. ಇದರಲ್ಲೂ ಸುಮಾರು ಕುದಿ ಬೇಯಬೇಕು, ಅಂದರೆ ಒಂದು 2-3 ವಿಷಲ್ ಆದರೂ ಹೊಡಿಸ್ಬೇಕು. ನಾನು ವಿಷಲ್ ಹಾಕ್ತಿಲ್ಲ, ಉಕ್ಕುತ್ತೆ ಅಂತ ಹಾಗೆ ಹಾಕ್ತಾಯಿದ್ದೀನಿ. ಇವಾಗ ಕಾಯಿ ಖಾರ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದಕ್ಕೆ ಸ್ವಲ್ಪ ಬಾದಾಮಿ ಹಾಕಿರಲಿಲ್ಲ, ಗೋಡಂಬಿ ಬಾದಾಮು ಮತ್ತು ಎಳ್ಳು ಹಾಕಿರಲಿಲ್ಲ, ಖಾಲಿಯಾಗ್ಬಿಟ್ಟಿತ್ತು. ಎಳ್ಳು ಸ್ವಲ್ಪ ಹಾಕಿದ್ದೆ, ಅಂದ್ರೆ ಗೊತ್ತಾಗ್ತಿರ್ಲಿಲ್ಲ ಹಾಕಿರೋದು, ಹಾಗಾಗಿ ಹಾಕ್ತಾಯಿದ್ದೀನಿ ಗೋಡಂಬಿ ಮತ್ತು ಬಾದಾಮನ್ನ ಹಾಕ್ತೀನಿ. ಟೇಸ್ಟ್ಗೆ ಇದು ಎಕ್ಸ್ಟ್ರಾ ಬೇಕಾದರೆ ಹಾಕೊಬೋದು, ಬೇಡ ಅಂದರೆ ಬೇಡ, ಸ್ಕಿಪ್ ಮಾಡಿ. ಇದು ಹಾಕಿದರೆ ಚೆನ್ನಾಗಾಗುತ್ತೆ. ಇವಾಗ ಆಗಿದೆ, ಸ್ವಲ್ಪ ನೀರು ಬಿಟ್ಕೊಂಡಿದೆ. ಇದ್ರ ಜೊತೆಗೆ ನಾನು ನೀರೆಲ್ಲ ಬಿಡೋಣ. ಎಷ್ಟು ಅಂತ ಅಂದರೆ ಒಂದು 8 ವಿಷಲ್ ಕೂಗಿಸ್ಬೇಕು, ಅದು ಫುಲ್ಲು ಬಿಟ್ಕೊಬೇಕು ರಸ. ಅಲ್ಲಿ ತನಕ 8 ವಿಷಲ್ ಕೂಗಿಸ್ಕೊಂಡು ಮಟನ್ ಬೆಂದರೆ ಈ ಸಾಂಬಾರು ಚೆನ್ನಾಗಾಗೋದು, ಇಲ್ಲಾಂದ್ರೆ ಅಷ್ಟು ಚೆನ್ನಾಗಿ ಆಗಲ್ಲ.
ಒಂದು ಸ್ವಲ್ಪ ನೀರು ಬಿಟ್ಕೊಂಡಿದ್ದೆ. ಇದ್ರ ಜೊತೆಗೆ ನಾವು ಒಂದು ಸ್ವಲ್ಪ ನೀರು ಬಿಟ್ಬಿಟ್ಟು ವಿಷಲ್ ಹಾಕೋಣ. ಒಟ್ಟಿಗೆ ಸಾಂಬಾರಿಗೆ ಹಾಕ್ಬೋದಿತ್ತು, ಕುಕ್ಕರ್ ಚಿಕ್ಕದು ಹಾಗೆ ಉಕ್ಕುತ್ತೆ ಅಂತ ಬೇಡ ಅಂತ ಸ್ವಲ್ಪನೇ ಸ್ವಲ್ಪ ಒಂದು 2-3 ಲೋಟ ನೀರು ಹಾಕ್ಬಿಟ್ಟು, ಇದರಲ್ಲಿ ಒಂದು 4 ಲೋಟನೇ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕೂಗಕ್ಕಿಡೋಣ. ಉಪ್ಪೆಲ್ಲ ಹಾಕಿರೋದಾಗಿದೆ. ಕೂಗಕ್ಕಿಟ್ಟರೆ ಒಂದು 8 ವಿಷಲ್ ಕೂಗಿಸ್ಕೊಂಡ್ರೆ ಮಟನ್ನು ಮತ್ತು ಮೂಳೆ ಎಲ್ಲ ಸಪ್ರೇಟ್ ಆಗುತ್ತೆ, ಚೆನ್ನಾಗಾಗುತ್ತೆ. ಹಂಗೆ ಕೂಗಿಸಿದ್ರೇ ಬೆಂದರೆ ಇದು ಸಾಂಬಾರು ಸಖತ್ ಟೇಸ್ಟ್ ಕೊಡೋದು, ಇಲ್ಲಾಂದ್ರೆ ಅಷ್ಟು ಟೇಸ್ಟ್ ಬರಲ್ಲ.
Adi. Adi. Bush. Bush. Abela.
ನಾನು 3 ಲೋಟ ಹಾಕಿದ್ದೀನಿ, ಸಾಕಾಗುತ್ತೆ. 4 ಹಾಕಬೇಕು ಅಂದ್ಕೊಂಡಿದ್ದೆ, ಇಲ್ಲ 3 ಲೋಟಕ್ಕೆ ಸಾಕಾಗುತ್ತೆ. 3 ಲೋಟದಲ್ಲಿ ಸ್ವಲ್ಪ ಮಿಕ್ತಿತ್ತೆ.
Dino.
ಇವಾಗ ವಿಷಲ್ ಹಾಕೋಣ. ಉಪ್ಪೆಲ್ಲ ಹಾಕಿದ್ದಾಗಿದೆ, ಇವಾಗ ವಿಷಲ್ ಹಾಕ್ಬಿಡೋಣ.
JCB.
ಇವಾಗ ಇದು ಒಂದು 8 ವಿಷಲ್ ಕೂಗ್ಲಿ. ಅಲ್ಲಿ ತನಕ ಲಿಡ್ ಓಪನ್ ಮಾಡೋದೇನು ಬೇಡ. ಅಂಡೇನು ಹಿಡಿಯಲ್ಲ, ತಳ ಹತ್ತಲ್ಲ, ಯಾಕಂದರೆ ನೀರು ಹಾಕಿದ್ದೀವಲ್ವ, ಹಾಗಾಗಿ ತಳ ಏನು ಹತ್ತಲ್ಲ, ಚಿಂತೆ ಇಲ್ಲ. ಇವಾಗ ಬೇರೆ ಖಾರ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಹಾಕಿದ್ದಾಯಿತು. ಇವಾಗ ರುಬ್ಕೊಳ್ಳೋಣ. ರುಬ್ಕೊಂಡು ಅದು ಚೆನ್ನಾಗಿ ಕುದ್ದಿದ್ಮೇಲೆ ಅದಕ್ಕೆ ಹಾಕೋಣ. ಇಷ್ಟೇ ಸಾಂಬಾರು. ರುಬ್ಬಿಸ್ಕೊಂಡು ತೋರಿಸ್ತೀನಿ. ಕಾಯಿ ರಸ ಹಾಕಿದ್ದಾಯಿತು. ಸಾಂಬಾರನ್ನ ಕುಕ್ಕರಿಂದ ಇದಕ್ಕೆ ಹಬ್ಬಿಟ್ಕೊಂಡಿದ್ದೀನಿ, ಯಾಕಂದರೆ ಉಕ್ಕುತ್ತೆ, ಚೆನ್ನಾಗಿ ಆಗಲ್ಲ ಅಂತ ಸಾಂಬಾರು. ಇದಕ್ಕೆ ಹಾಕೊಂಡ್ರೆ ಸರಿಯಾಗಿ ಆಗುತ್ತೆ ಅಂತ. ಇವತ್ತು ನಮ್ಮ ಮನೆಗೆ ಸ್ವಲ್ಪ ಗೆಸ್ಟ್ ಬರೋರಿದ್ದರು, ಅದಕ್ಕಾಗಿ ಜಾಸ್ತಿನೇ ಸಾಂಬಾರು ಮಾಡಿದ್ದೀನಿ. Thank you for watching. ನಿಮಗೂ ಇಷ್ಟ ಆಗುತ್ತೆ ಅನ್ಕೊತೀನಿ. ಈಗ ಸರ್ವ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ, ಚೆನ್ನಾಗಾಗಿದೆ ಸಾಂಬಾರು. ಪೀಸೆಲ್ಲ ಹಾಕ್ಕೊಂಡಿದ್ದೀನಿ. ಸಾಂಬಾರು ನೋಡಿದ್ರೆ ಸಖತ್ತು ಟೇಸ್ಟಿಯಾಗಿ ಸೂಪರಾಗಿ ಬಂದಿದೆ. ಇವಾಗ ನಮ್ಮ ಮನೆಯವ್ರಿಗೆ ಕೊಡ್ತಿದ್ದೀನಿ. ನಮ್ಮ ಮನೆಯವ್ರು ಡ್ಯೂಟಿಯಿಂದ ಬಂದರು.